ಇದೇ ಮೇಡಮ್, ಮಿಡತೆ ಕಬಾಬ್ ಅಂತಿದೆ.
ಇನ್ಸೆಕ್ಟ್ ಆಸ್ ಫುಡ್ ಅನ್ನೋ ಕಾನ್ಸೆಪ್ಟ್ ನ ನಾವಿಲ್ಲಿ ಡಿಪೆಕ್ಟ್ ಮಾಡ್ತಿದೀವಿ. ಈ ಕೀಟಗಳನ್ನು ಸಹ ನಾವು ಆಹಾರವನ್ನಾಗಿ ಸೇವಿಸಬಹುದು ಅನ್ನೋದನ್ನ ನಾವಿಲ್ಲಿ ಹೇಳ್ತಾ ಇದ್ದೀವಿ. ನಾವಿಲ್ಲಿ ಸುಮಾರು 15 ಡಿಶಸ್ ನ ಮಾಡಿದೀವಿ, ವೆರೈಟಿ ಆಫ್ ಡಿಶಸ್. ಇದ್ರಲ್ಲಿ ಎಲ್ಲಾ ನಾವು ತಿನ್ನುವಂತ ಕೀಟಗಳನ್ನೇ ನಾವು ಹಾಕಿರೋದು.
ಇದು ಮೇಡಮ್, ಇಲ್ಲೇನ್ ಮಾಡಿದ್ರೆ?
ಸೊ ಇದ್ರಲ್ಲಿ ಮೀಲ್ ವರ್ಮ್ ಪಿಜ್ಜಾ ಅಂತ ಇದೆ. ಮೀಲ್ ವರ್ಮ್ ಇದು ನಾವು ಪಿಜ್ಜಾ ಮೇಲೆ ಮೀಲ್ ವರ್ಮ್ ನ ಹಾಕಿದೀವಿ. ಮೀಲ್ ವರ್ಮ್ ಪ್ರೋಟೀನ್ ಅಲ್ಲಿ ಜಾಸ್ತಿ ಇರುತ್ತೆ. ಮತ್ತೆ ಇದು ನೆಕ್ಸ್ಟ್ ಬಂದ್ರೆ ಇದು ಕಣಜ ಹುಳುವಿನ ಮಸಾಲ.
ಕಣಜ ಹುಳುವಿನ.
ಕಣಜ ಹುಳುದು ಇದು ಬರುತ್ತೆ ಗ್ರಬ್, ಅದೊಂದು ಸ್ಟೇಜ್. ಸೊ ಅದನ್ನ ನಾವು ಯೂಸ್ ಮಾಡ್ಬಿಟ್ಟು ಕರಿ ಅಥವಾ ಮಸಾಲ ಮಾಡಿದೀವಿ. ಮತ್ತೆ ಇದು ಕ್ವೀನ್ ಟರ್ಮೈಟ್ ಅಂತ ಗೆದ್ದಲು ಬರುತ್ತಲ್ಲ ಸರ್, ಅದರಲ್ಲಿ ರಾಣಿ ಗೆದ್ಲನ್ನ ಯೂಸ್ ಮಾಡ್ತಾರೆ ಇದು. ಹಾ ಸರ್, ಇದು ಅಸ್ಸಾಂ ಕಡೆ ಎಲ್ಲ ಗರ್ಭಿಣಿ ಹೆಂಗಸರಿಗೆ ಇದನ್ನ ಕೊಡ್ತಾರೆ. ಸೊ ಪ್ರೋಟೀನ್ ಆಗಿ ಯೂಸ್ ಆಗುತ್ತೆ, ಮತ್ತೆ ಮಗು ಬೆಳವಣಿಗೆಗೂ ಸಹ ಇದು ಸಹಾಯ ಮಾಡುತ್ತೆ. ಮತ್ತೆ ಇದು ರೇಷ್ಮೆ ಹುಳುವಿನ ಕೋಶದ ಚಾಕ್ಲೇಟ್ಗಳು ಅಂತ.
ಚಾಕ್ಲೇಟ್ಗಳು ಎರಡು ಅಷ್ಟೇ ಅಲ್ಲ?
ಹಾ ಸರ್, ಇವೆರಡು ಚಾಕ್ಲೇಟ್ಗಳು. ಅದು ರೇಷ್ಮೆ ಹುಳುದು ಇದು ಪ್ಯೂಪ ಬರುತ್ತಲ್ಲ ಸರ್, ಕೋಶ, ಅದನ್ನ ಯೂಸ್ ಮಾಡಿರುವಂತ ಚಾಕ್ಲೇಟ್ಗಳು. ಮತ್ತೆ ಇದು ಮಿಡತೆ ಫ್ರೈ. ಇದು ಇದನ್ನ ಬೇರೆ ಈಗ ಜಪಾನ್ ಆಗ್ಲಿ, ಚೈನಾ ಆಗ್ಲಿ, ವಿಯೆಟ್ನಾಂ ಆ ದೇಶಗಳಲ್ಲಿ ತಿನ್ನುವಂತ ಪದಾರ್ಥ ಇದು.
ಮಿಡತೆ ಫ್ರೈ ಇದು.
ಮತ್ತೆ ಇದು ಚಿಗಳಿ ಚಟ್ನಿ ಇದು.
ಚಿಗಣಿ ಚಟ್ನಿ.
ಸಾಮಾನ್ಯವಾಗಿ ಇದನ್ನ ನಾವು ಇಲ್ಲಿ ನೋಡಿದೀವಿ, ಮಲ್ನಾಡ್ ಕಡೆ, ಕೂರ್ಗ್, ಕೋಸ್ಟಲ್ ಕರ್ನಾಟಕದಲ್ಲಿ ಇದನ್ನ ತಿನ್ನುವಂತದ್ದಿದೆ, ನೋಡಿದೀವಿ ನಾವು. ಇದಕ್ಕೆ GI tag ಬಂದಿದೆ 2024ರಲ್ಲಿ. ಒಡಿಶಾ ಇದನ್ನ GI tag ತಗೊಂಡಿದೆ. ಮತ್ತೆ ಇದು ಬಂದ್ರೆ ಗ್ರಾಸ್ ಹಾಪರ್ ಕಬಾಬ್.
ಕಬಾಬ್, ಮಿಡತೆ ಕಬಾಬ್.
ಆಮೇಲೆ ಇದು ಎರಿ ರೇಷ್ಮೆ ಹುಳುವಿನ ಬಾರ್ಬಿಕ್ಯೂ.
ಬಾರ್ಬಿಕ್ಯೂ ಅದು.
ಇದು ರೇಷ್ಮೆ ಹುಳದ ಪ್ಯೂಪ ಕೋಶದಿಂದ ಮಾಡಿರೋದು. ಮತ್ತೆ ಇಲ್ಲಿ ಲಾರ್ವಾ ಇದೆ. ಇವೆರಡರದ್ದು ಬಾರ್ಬಿಕ್ಯೂ.
ಬಾರ್ಬಿಕ್ಯೂ.
ಸೊ ಮೇನ್ ಏನಂದ್ರೆ ಇದರಿಂದ ನ್ಯೂಟ್ರಿಷನ್ ಬರುತ್ತೆ. ಇದು ಒಂದು ಆಲ್ಟರ್ನೇಟಿವ್ ಫುಡ್ ಸೋರ್ಸ್ ಆಗಿ ಯೂಸ್ ಮಾಡ್ಬೋದು ಅನ್ನೋ ತರ ಹೇಳ್ತಿದೀವಿ ಸರ್.
ಆಮೇಲೆ
ಮತ್ತೆ ಇದು ಮೀಲ್ ವರ್ಮ್ ಫ್ರೈಡ್ ರೈಸ್.
Fried rice.
ನಾ ಆಗ್ಲೇ ಹೇಳ್ದಂಗೆ ಮೀಲ್ ವರ್ಮ್ ಅಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ, ಫ್ಯಾಟಿ ಆಸಿಡ್ಸ್ ಜಾಸ್ತಿ ಇರುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡುವಂತ ಅಂಶನೂ ಇದ್ರಲ್ಲಿ ಇರುತ್ತೆ. ಮತ್ತೆ
ರೇಷ್ಮೆ ಹುಳುವಿನ ಕೋಶದ ಸೂಪ್ ಅದು.
ಹಾ ಸರ್, ಕೋಶದ ಸೂಪ್. ಈಗ ರೇಷ್ಮೆ ಹುಳದ್ದು ಇದು ಬರುತ್ತಲ್ಲ ಸರ್ ಕೋಶ, ಅದನ್ನ ಯೂಸ್ ಮಾಡಿ ಸೂಪ್ ಮಾಡಿರೋ ಅಂತದ್ದು. ಮತ್ತೆ ಇದು ರಾಣಿ ಗೆದ್ದಲಿನ ಬರ್ಗರ್.
ರಾಣಿ ಗೆದ್ದಲಿನ ಬರ್ಗರ್ ಇದೆಯಲ್ಲ, ಅದೇ ಅಲ್ವಾ?
ರಾಣಿ ಗೆದ್ಲಿನ, ಹಾ ಸರ್, ಗೆದ್ಲು, ಅದ್ರದ್ದು ಬರ್ಗರು.
ರಾಣಿ ಅದ್ರ ಬರ್ಗರ್ ಮಾಡಿದ್ರು.
ಮತ್ತೆ ಇದು ಕಾಕ್ರೋಚ್ ಪಕೋಡ ಅಂತ, ಜಿರಳೆ ಪಕೋಡ.
ಜಿಲ್ಲೆ ಜಿಲ್ಲೆ ಪಕೋಡ ನೋಡಿ ಇಲ್ಲೇ.
ಇದು ಬೇರೆ ದೇಶಗಳಲ್ಲಿ ನಾವ್ ಹೇಗೆ ಕೋಳಿಗಳನ್ನ ಅದೆಲ್ಲ ಸಾಕ್ತಿವೋ, ಈಗ ಕಾಕ್ರೋಚ್ ಗಳನ್ನ ಸಹ ಅವ್ರನ್ನ ಸಾಕಿ ರೇರ್ ಮಾಡಿ ಅದು ಅವರು ಮಾರಾಟ ಮಾಡ್ತಾರೆ. ಅದನ್ನ ತಗೊಂಡೋಗಿ ಅವ್ರು ಪಕೋಡ ಮಾಡ್ಕೋತಾರೆ. ಹಾ ಸರ್.
ಮತ್ತೆ ಇದು ಇಲ್ಲ ಇದೆ ಕೇಕ್ ಇದು.
Meal worm cake. So ಇದು ಮೀಲ್ ಕೇಕ್ ಮಾಡೋದಕ್ಕೆ ಮೀಲ್ ವರ್ಮ್ ನ ಪುಡಿ ಮಾಡ್ಬಿಟ್ಟು, ಹಾ ಸರ್, ಮೇಲೇನು ಹಾಕಿದೀವಿ, ಕೇಕ್ ಒಳಗಡೆನು ಮೀಲ್ ವರ್ಮ್ ನ ಪುಡಿ ಮಾಡ್ಬಿಟ್ಟು ಹಾಕಿದೀವಿ.
ಇದೆಯಲ್ವಾ?
So this is also source of protein, fatty acids. So nutrition ನಾವು ಚಿಕನ್ ಮತ್ತೆ ಮಟನ್ ಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ನ್ಯೂಟ್ರಿಷನ್, ಮಿನರಲ್ಸ್, ವಿಟಮಿನ್ಸ್ ಎಲ್ಲ ಜಾಸ್ತಿ ಇದೆ.
ಜಾಸ್ತಿ.
ಮತ್ತೆ ರೇಷ್ಮೆ ಹುಳು ಕೋಶದ ಮಂಚೂರಿಯನ್ ಅಂತ.
ರೇಷ್ಮೆ ಹುಳು
ಅದೇ ನಾ ಹೇಳ್ದಂಗೆ ಸೂಪು ಅದೆಲ್ಲ ಮಾಡಿದೀವಿ. ಇದು ಒಂದ್ ವೆರೈಟಿ.
ರೇಷ್ಮೆ ಅಲ್ವಾ?
ಹಾ ಸರ್, ರೇಷ್ಮೆ ಹುಳು.
ಮಂಚೂರಿಯನ್.
ಹಾ, ಮತ್ತೆ ಇದು ಬೇರು ಹುಳು ಬಾರ್ಬಿಕ್ಯೂ. ಇದು ಶುಗರ್ ಕೇನ್ ಅಲ್ಲೆಲ್ಲ ಬರುತ್ತಲ್ಲ ಸರ್?
ಹಾ ಹಾ ಶುಗರ್.
ಹಾ, ಅದರಲ್ಲಿ ರೂಟ್ ಗ್ರಬ್ ಬರುತ್ತಲ್ಲ, ಅದ್ರದ್ದು ಬಾರ್ಬಿಕ್ಯೂ ಮಾಡಿದೀವಿ. ಸೊ ಇದೆಲ್ಲ ಈ ಇನ್ಸೆಕ್ಟ್ಸ್ ನೆಲ್ಲ ತಿನ್ನೋ ಅಂತದ್ದು ಅಂತ ನಾವು ಹೇಳ್ತೀವಿ. ಬೇರೆ ಬೇರೆ ದೇಶಗಳಲ್ಲಿ ತಿಂತಿದ್ದಾರೆ ಇದು.
ಇಂಡಿಯಾದಲ್ಲಿ ಇನ್ನೂ ಜಾಸ್ತಿ ತಿನ್ನೋದಿಲ್ಲ.
ಇಂಡಿಯಾದಲ್ಲಿ ಸರ್, ಅಸ್ಸಾಮು, ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅಲ್ಲೆಲ್ಲ ಜಾಸ್ತಿ ತಿಂತಾರೆ. ಮತ್ತೆ ಆದ್ರೆ ನಮ್ಮ ಕರ್ನಾಟಕ ಅಂತ ಬಂದ್ರೆ ಕೋಲಾರ ಮತ್ತೆ ಚಿಂತಾಮಣಿಲೆಲ್ಲ ರಾಣಿ ಗೆದ್ಲನ್ ತಿಂತಿದ್ದಾರೆ.
ರಾಣಿಗೆ.
ಹಾ, ಮತ್ತೆ ಚಿಗ್ಲಿ ಚಟ್ನಿ ಇನ್ನೇನ್ ನಮಗ್ ಗೊತ್ತಿರೋ ಹಾಗೆ ಮಲ್ನಾಡ್ ಕಡೆ, ಕೂರ್ಗ್ ಕಡೆ ತಿಂತಾರೆ. ಹಾ ಸರ್, thank you sir.